ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಘಟಕವತಿಂದ ಹುನಗುಂದ ತಾಲೂಕಿನ ಕೌಜಗನೂರ ಗ್ರಾಮದ ಮಾಜಿ ಸೈನಿಕರಾದ ಹನುಮಗೌಡ ಲಕ್ಷ್ಮಣಗೌಡ ಗೌಡರರು ವಯೋಸಹಜ ಸಾವನ್ನು ಅಪ್ಪಿದಕ್ಕೆ ಧ್ವಜ ಹೊದಿಕೆ ಮತ್ತು ರೇಥಂತಿಮ ಪುಷ್ಪನಮನ ಹಾಗೂ ಧ್ವಜ ಸಮರ್ಪಣೆಯ ಪಥಸಂಚಲನ ಕಾರ್ಯಕ್ರಮವು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೌರವಯುತ ಸುಬೇದಾರ ಬಾಲಪ್ಪ ಕೆಕಿರಸೂರರ ನೇತೃತ್ವದ ಮಾಜಿ ಸೈನಿಕರ ಸದಸ್ಯರ ತಂಡದಿಂದ ಜರುಗಿದರೆ, ಅಂತಿಮ ಸಂಸ್ಕಾರವು ಕ್ಷತ್ರಿಯ ಸಮಾಜದ ಧಾರ್ಮಿಕ ವಿಧಿ ವಿಧಾನದ ಮೂಲಕ ದಿನಾಂಕ ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಗ್ರಾಮದ ರುದ್ರಭೂಮಿಯಲ್ಲಿ ಜರುಗಿತು. ಈ ಒಂದು ಅಂತಿಮ ಗೌರವ ನಮನ ಸಲ್ಲಿಕೆ ನಂತರ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರಾದ ರಾಘವೇಂದ್ರ ಓಬಳಪ್ಪನವರ ಹಾಗೂ ಅಧ್ಯಕ್ಷ ಬಾಲಪ್ಪ ಕಿರಸೂರರು ಹಾಗೂ ಪ್ರಧಾನ ಕಾರ್ಯದರ್ಶಿ ವಿಜಯದಳವಾಯಿ ಹಾಗೂ ಉಪತಹಶೀಲ್ದಾರರಾದ ಮಹೇಶ ಸಂದಿಗ್ವಾಡರು ಕುಟುಂಬಸ್ಥರಿಗೆ ಸಾಂತ್ವನ ಪರಮಾತುಗಳನ್ನಾಡಿ, ಮೃತ ಸೈನಿಕ ಹನಮಗೌಡ್ರರು ಮದ್ರಾಸ್ ಎಂಇಜಿ ಹದಿನೇಳು ನೇ ರೆಜಿಮೆಂಟಿನಲ್ಲಿ ಸೇವೆಗೆ ಸೇರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂಡೋಪಾಕ್ ಯುದ್ಧದಲ್ಲಿ ಹಾಗೂ ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶ್ರೀಲಂಕಾದಲ್ಲಿ ಎಲ್ಟಿಟಿಇ ಉಗ್ರರನ್ನು ನಿಗ್ರಹ ಪಡೆಯಲ್ಲಿ ಭಾಗವಹಿಸಿದ್ದು ಸೇರಿ ಅನೇಕ ಸೇನಾಪಡೆಯ ವಿಭಾಗದ ಯುದ್ಧಗಳಲ್ಲಿ ಭಾಗವಹಿಸಿ ತೋರಿದ ಶೌರ್ಯ ಪರಾಕ್ರಮಕ್ಕೆ ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಇಂದಿರಾಗಾಂಧಿಯವರಿಂದ ಪ್ರಶಸ್ತಿಗೆ ಭಾಜನರಾದ ಹುನಗುಂದ ತಾಲೂಕಿನ ಕೌಜಗನೂರ ಗ್ರಾಮದವರು ಎಂಬುವುದಕ್ಕೆ ಹೆಮ್ಮೆಯ ವಿಷಯ ಎಂದು ಪ್ರಸ್ತಾಪಿಸಿದರು. ನಂತರ ರೇಥ ಪುಷ್ಪನಮನದ ಅರ್ಥವನ್ನು ಪ್ರಸ್ತಾಪಿಸುತ್ತಾ ಮಾಜಿ ಸೈನಿಕ ಹನಮಗೌಡ್ರರು ನಮ್ಮ ಮಧ್ಯೆ ಇರದಿದ್ದರೂ ಸಹ ಹಳದಿ ಬಣ್ಣ ಮಿಶ್ರಿತ ಪುಷ್ಪದ ಹೊಳಪಿನಂತೆ ಸದಾವರನ್ನು ಸ್ಮರಿಸುವ ಸಂಕೇತವನ್ನು ಸೂಚಿಸುತ್ತಿದ್ದರೆ, ಹಸಿರೆಲೆಯು ಸದಾ ಭಾರತ ಮಾತೆಯ ನೆಲವು ಹಸಿರಿನುಸಿರಾಗಲೆಂಬುದನ್ನು ಸೂಚಿಸುತ್ತದೆ. ಹಾಗಾಗಿ ಮೃತ ಮಾಜಿ ಸೈನಿಕ ಹನಮಗೌಡ್ರರು ನಡೆದ ಮಾರ್ಗದಲ್ಲಿ ಗ್ರಾಮದ ಯುವಕರು ಹೆಚ್ಚೆಚ್ಚು ಸೈನ್ಯದಲ್ಲಿ ಸೇರಿ ರಾಷ್ಟ್ರಮಾತೆಯ ಸೇವೆಗೆ ಸದಾ ಸನ್ನದ್ಧತೆಯಲ್ಲಿರಬೇಕೆಂದು ಕಿವಿಮಾತು ಹೇಳಿದರು. ನಂತರ ಈ ದುಃಖವನ್ನು ಕುಟುಂಬಸ್ಥರಿಗೆ ಮತ್ತು ಗ್ರಾಮಸ್ಥರಿಗೆ ಸಹಿಸಿಕೊಳ್ಳುವ ಶಕ್ತಿ ಭಗವಂತ ಕರುಣಿಸಲೆಂದು ಸಂತಾಪ ಸೂಚಿಸಿದರು. ಏತನ್ಮಧ್ಯೆ ಸೈನಿಕರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ದರ್ಶನಕ್ಕೆಂದು ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರಿಸಲಾಗಿತ್ತು. ಹಾಗೂ ಮೃತ ಮಾಜಿ ಸೈನಿಕ ಹನಮಗೌಡ್ರರು ಮಡದಿ, ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬ ಮಗಳು ಸೇರಿ ಅಪಾರ ಬಂಧು ಬಳಗನ್ನು ಅಗಲಿದ್ದಾರೆ. ಈ ಒಂದು ರೇಥ ಪಥಸಂಚಲನದಲ್ಲಿ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರಾದ ಯಲ್ಲಪ್ಪ ಬಡಿಗೇರ, ಅರವಿಂದ ಕಟ್ಟಿಮನಿ, ಬಸವರಾಜ ಹುದ್ದಾರ, ಮಾಜಿ ಸೈನಿಕ ಸದಸ್ಯರಾದ ಸಂಗಪ್ಪ ಕಲಾದಗಿ, ವಿಜಯಕುಮಾರ ರೇವಣಕಿಮಠ, ಚಂದ್ರು ಬೆಂಚಮಟ್ಟಿ, ಮಹೇಬೂಬ್ ಖಾಜಿರು ಉಪಸ್ಥಿತರಿದ್ದರು. ಹಾಗೂ ಮೃತ ಸೈನಿಕರ ಬಂಧುಬಳಗ, ಗ್ರಾಮದ ಗುರು ಹಿರಿಯರು, ಸಾರ್ವಜನಿಕರು, ತಾಯಂದಿರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಆಮೇಲೆ ಅವ್ರಿಗೆ ಗುಂಡು ಏಟು ಅದು ಇದು ಎಲ್ಲ ಬಡಿದು ಎಲ್ಲ ಅವರು ಉಳಿದು ಬಂದಾರ. ಉಳಿದು ಬರುವ ಕಾರಣ ಏನಪ್ಪ ಅಂದ್ರೆ, ಅವರು ಮಾಡಿದ ಕರ್ತವ್ಯ ಭಾಳ ದೊಡ್ಡದೈತಿ. ಹೇಳ್ಕೊಂತ ಕುಂತ್ರೆ ಈಗ ಭಾಳ ಲೇಟೂ ಆಗೈತಿ. ಏನು ನಾನು ಮೇನ್ ಮೇನ್ ಹೇಳ್ತಾ ಇದ್ದೀನಿ ಅವರಿಗೆ, ಅವರ ಫ್ಯಾಮಿಲಿ, ಅವರ ಮೊಮ್ಮಕ್ಕಳು ಯಾವಾಗಲೂ ಸದಾ ಕಾಲ ಚೆನ್ನಾಗಿರಲಿ ಅಂಥೇಳಿ. ಈ ಹಳದಿ ಹೂ ಏನೈತಲ್ಲ, ಇದು ಶುಭ ಸಂಕೇತ. ಯಾವಾಗಲೂ ಇವ್ರ ಮನೆ, ಗೌಡ್ರ ಮನೆ ಇದು ಹೆಂಗೆ ಹೊಳಿತಾ ಇರ್ತೈತಿ ಈ ಬಂಗಾರದ ಕಲರು, ಆ ರೀತಿ ಬಂಗಾರ ಆಗಿ ಇರಲಿ. ಆಮೇಲೆ ಈ ಹಸಿರಲ್ಲಿ ನಮ್ಮ ದೇಶ ಯಾವಾಗಲೂ ಹರಿಯಾಲಿ ಆಗಿರಲಿ, ಹಸಿರಾಗಿರಲಿ. ಮಳೆ ಅದು ಇದು ಯಾರೂ ನೆನೆಸ್ಬಾರ್ದು, ಎಲ್ಲರೂ ಊಟಕ್ಕೂ ದೇವರು ಸದಾ ಕಾಲ ಕೊಡ್ತಾ ಇರಲಿ ಅಂಥೇಳಿ ಇದನ್ನು ಅವ್ರಿಗೆ ಅರ್ಪಣೆ ಮಾಡೋದು. ಇನ್ನೊಂದು ಏನಪ್ಪ, ಕೆಂಪು ರಕ್ತ ನಮ್ಮ ದೇಶದೊಳಗೆ ಎಲ್ಲರೂ ಇರುವುದು ಒಂದೇ ಕೆಂಪೆ. ಅದ್ರೊಳಗೆ ಅದ್ರೊಳಗೆ ಏನಪ್ಪ, ಬಿ ಗ್ರೂಪು, ಎ ಗ್ರೂಪು ಇಂಥ ಗ್ರೂಪ್ಲಿಂದನ ನಾವೇನು ಗುದ್ದಾಡೋದೀಗ ಎಲ್ಲಾರ್ದು ಒಂದೇ ಗ್ರೂಪ್ ಆಗಿತ್ತಂದ್ರೆ ನಾವು ಗುದ್ದಾಡ್ತಿದ್ದಿಲ್ಲ. ನಂದು ಓ ಗ್ರೂಪು, ಇವ್ರದ್ದು ಬಿ ಗ್ರೂಪು, ಹಿಂಗೆ ಗ್ರೂಪ್ಲಿಂದನ ನಾವೆಲ್ಲ ಸಂಕಟ ಪಡೋದು. ಅವ ಹಂಗೆ ಮಾಡ್ದ, ಇವ ಹಿಂಗೆ ಮಾಡ್ದ ಅಂಥೇಳಿ. ಅವ ದೇವ್ರ ಹಂಗೆ ಇಟ್ಟೈತ ನಮ್ಗೆ, ಏನು ಇಟ್ಟದ. ಆಮೇಲೆ ನಾ ಹೆಚ್ಚಿಗೆ ಏನೂ ಹೇಳೋದಿಲ್ಲ. ಯಾವಾಗಲೂ ಗೌಡ್ರ ಸಭೆ ಆತ್ಮಕ್ಕೆ ಶಾಂತಿ ಸಿಗಲಿ, ನಮ್ಮ ಈ ಊರನ್ನು ಎಷ್ಟು ಮಂದಿ ಕೂಡಿರಿ ಎಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಒಂದು ಸೆಕೆಂಡು ಇನ್ನು ರೀಟ್ ಹಾಕೋದೈತೆ, ಆತ್ಮಕ್ಕೆ ಸಂತೋಷ ಸಿಗಲಿ ಅಂಥೇಳಿ ನಾವೆಲ್ಲರೂ ಮೌನ ಆಚರಣೆ ಮಾಡೋದು. ಮೌನ ಆಚರಣೆ ಅಂದರೆ ಏನಪ್ಪ, ಹಿಂಗೆ ಸುಮ್ಮನೆ ಕುಂತು ಹಿಂಗೆ ತಲೆ ತೆಳಗೆ ತಗ್ಗಿಸಲ್ಲ, ಮನಸ್ಸಿನಾಗಲಿಂದ ಓಂ ಅನ್ಬೇಕು. ಅಂದಾಗ ಇವ್ರ ಆತ್ಮಕ್ಕೆ ಶಾಂತಿ ಸಿಗತ್ತೆ. ಎಲ್ಲರೂ ಓಂ ಅನ್ಬೇಕು, ಒಬ್ಬರ ಅಲ್ಲ. ಆ ಓಮ್ದೊಳಗೆ ಏನೇನು ಅರ್ಥ ಐತಪ್ಪ ಅಂದ್ರೆ ಈಗ ಹೇಳಕ್ಕೆ ಸಾಧ್ಯ ಇಲ್ಲ ನಾನು. ಹಾಂ, ಹಿಂದಗಡೆ ಬೇಕಂದ್ರೆ ಎಲ್ಲರಿಗೂ ಒಂದು ಕಾರ್ಡ್ ಕೊಟ್ಟಿರ್ತೀನಿ ನೋಡ್ರಿ, ಅದು ಓಂ ಅನ್ನೋದು ಅಕ್ಷರದೊಳಗೆ ಏನೇನು ಬರ್ತೈತಿ, ಎದಕ್ಕೆ ಅನ್ಬೇಕಪ್ಪ ಓಂ ಅಂತ ಹೇಳಿ. ಮನೆ ಒಳಗೆ ಓಂ ಬರೀತೀರಿ, ಅಂಗಡಿ ಒಳಗೆ ಓಂ ಬರೀತೀರಿ, ಶಾಲೆ ಪುಸ್ತಕದೊಳಗೆ ಓಂ ಬರೀತೀರಿ, ಯಾಕೆ ಬರೀತೀರಿ? ನೀವು ಯಾರನ್ನೂ ಕೇಳಿರೋದಿಲ್ಲ. ಓಂ ಅನ್ನೋದು ಒಂದು ಒಳ್ಳೆ ಅಕ್ಷರಪ್ಪ ಅಂತ ಅಂತೀರಿ, ಅದ್ರದ್ದು ಭಾಳ ಅರ್ಥ ಐತಿ. ಅದಕ್ಕೆ ದೇವರು ಯಾವಾಗಲೂ ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ನನ್ನ ಜೋಡಿನೇ ಇವ್ರಿಗೆ ಕೆಲಸ ಮಾಡಿದ್ದು ಭಾಳ ಭಾಳ ನನಗೆ ಹೇಳೋದಿಲ್ಲ. ನಾ ಬರೇ ಹಗಲಿ ರಾತ್ರಿ ಇವ್ರದ್ದು ಇಷ್ಟೇ ಬೇಡ್ಕೊಳ್ಳೋದು, ಅವರ ಗೌಡ್ರ ಸ್ವಲ್ಪ ಚೆನ್ನಾಗಿರಲಿ, ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮಕ್ಕಳು ಮರಿ ಎಲ್ಲ ಒಳ್ಳೆ ರೀತಿ ಇರಲಿ ಅಂಥೇಳಿ ನಾನು ಎಲ್ಲರ ತರಫ್ಸೆ ನಮಗೆ ಕೊಟ್ಟಿಲ್ಲ ಅನ್ಬಾರ್ರಿ, ನಿಮ್ದು ಎಲ್ಲರ ತರಫ್ಸೆ ನಾನು ಇದನ್ನು ಗೌಡ ಸಭೆಗೆ ಅರ್ಪಣೆ ಮಾಡ್ತೀನಿ. ಸರಿ.
ವೀರ ಯೋಧರು ಹಾಗೂ ನಮ್ಮ ನಾಡಿನ ಹೆಮ್ಮೆಯ ಸೈನಿಕ, ಹಾಗಾಗಿ ಕ್ಯಾಪ್ಟನ್ ಹನುಮಂತ್ ಗೌಡರ್ ಇವರಿಗೆ, ಹನುಮಂತ ಗೌಡ ಗೌಡರ್ ಇವರಿಗೆ ಎಲ್ಲ ಊರಿನ ತರಪಾಗಿ ಹಾಗೆ ನಮ್ಮ ಎಲ್ಲ ಮಾಜಿ ಸೈನಿಕರ ಪರವಾಗಿ ಹಾಗೂ ಹಾಲಿ ಸೈನಿಕರ ಪರವಾಗಿ ಹಾಗೂ ಎಲ್ಲ ನಮ್ಮ ತಾಲೂಕಿನ ಎಲ್ಲ ದೇಶ ಸೇವೆ ಭಕ್ತರ ಪರವಾಗಿ ಒಂದು ನಿಮಿಷ ಅವರ ಆತ್ಮಕ್ಕೆ ಮೌನ ಸಿಗಿ ಆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ಅವರ ಆತ್ಮಕ್ಕೆ ಶಾಂತಿಗೋಸ್ಕರ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಆ ಆತ್ಮ ಎಲ್ಲ ಒಂದು ಹೆಮ್ಮೆಯ ಸೈನಿಕ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗ ಸಿಗೋಸ್ಕರ ಒಂದು ನಿಮಿಷ ಮೌನಾಚರಣೆ, ಮೌನ ಪ್ರಾರಂಭ. ಈ ಒಂದು ಸಂಗತಿ, ಈ ಒಂದು ದುಃಖದ ಸಂಗತಿ, ಆ ಭಗವಂತ ಅವರಿಗೆಲ್ಲ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ಈ ಒಂದು ದುಃಖದ ಸಮಯದಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷರಂತ ಶ್ರೀ ಬಾಲಪ್ಪ ಕಿರ್ಸೂರ್ ಇವರು ಆ ಒಂದು
ನಿಮಿತ್ತ ನಮ್ಮ ಹನುಮಗೌಡರು ಸಾಹೇಬರು ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಭಾರತದ ಮೂಲೆ ಮೂಲೆಯಲ್ಲಿ ಎಲ್ಲ ಬಾರ್ಡರ್ ಪ್ಲೇಸ್ನಲ್ಲಿ ನೌಕರಿಯನ್ನು ಸರ್ವಿಸ್ ಮಾಡಿ ಬಂದಿದ್ದಾರೆ. ಹಾಗೂ ಇವರು nineteen seventy one war sir ಹೇಳಿದ್ರು, ಇವಾಗ ನೈನ್ಟೀನ್ ಸೆವೆಂಟಿ ಒನ್ ವಾರ್ನಲ್ಲಿ ಕೂಡ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ಥರ ಶ್ರೀಲಂಕಾದಲ್ಲಿ ನಡೆದಂಥ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಎಲ್ ಟಿ ಟಿ ಜೋ ಡಿಸ್ಟ್ರಿಬ್ಯೂಟ್ ನಡೀತಲ್ಲ, ಆ ಏರಿಯಾದಲ್ಲಿ ಕೂಡ ಇವರು ಒಳ್ಳೆಯ ಮತ್ತು ಒಂದು ನಮ್ಮ ಭಾರತದ ಸಲುವಾಗಿ ಶ್ರೀಲಂಕಾಕ್ಕೆ ಹೋಗಿ ಇಲ್ಲಿಂದ ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿ ಕೂಡ ನಮ್ಮ ಎಲ್ ಟಿ ಟಿ ಕೂಡ ವಾರ್ ಮಾಡಿ ಬಂದಿದ್ದಾರೆ. ಅಲ್ಲಿ ಕೂಡ ಅವ್ರಿಗೆ ಒಂದು ಗುಂಡಿನ ಏಟು ಬಿದ್ದಿತ್ತು ಅಂತ ಹೇಳಿದ್ರು ಅವ್ರ ಮಗ ಹೇಳಿದ್ರು ನನಗೆ. ಅವ್ರಿಗೆ ಡಿಸೆಬಿಲಿಟಿ ಇದ್ದಾರೆ. ಅಂದರೆ ಅವರು ಟೋಟಲಿ ಅವ್ರ ಸರ್ವೀಸು ಒಳ್ಳೆಯ ಮೊದಲ ನಮ್ಮ ಭಾರತ ದೇಶದಲ್ಲಿ ಬಾ ಸೇನೆಗಾಗಿ ಒಂದು ಅಮೂಲ್ಯವಾದ ಸರ್ವೀಸನ್ನು ಮಾಡಿದ್ದಾರೆ. ಅದೇ ಥರ ಅವರಿಗೆ ಜ್ಞಾನಿ ಜೈಲ್ ಸಿಂಗ್ ಆದ್ರಿಂದ ಒಂದು ಇಂದಿರಾ ಗಾಂಧಿ ಅವಾರ್ಡ್ ಕೂಡ ಸಿಕ್ಕಿದೆ. ಒಳ್ಳೆಯ ವಿಷಯ. ಮತ್ತು ಕೌಜನೂರು, ನಮ್ಮ ಹುನಗುಂದ ತಾಲೂಕಿನ ಕೌಜನೂರು ಗ್ರಾಮದಲ್ಲಿ ಒಬ್ಬರು ಇಂದಿರಾ ಗಾಂಧಿ ಅವಾರ್ಡ್ ತೊಗೊಂಡ್ರಂದ್ರೆ ಒಂದು ನಮ್ಮ ಎಲ್ಲ ಮಾಜಿ ಸೈನಿಕರಿಗೂ ಹಾಗೂ ಕೌಜನೂರು ಗ್ರಾಮದ ಎಲ್ಲ ಹೆಮ್ಮೆ ವಿಷಯ ಅಂತ ಹೇಳ್ತೀನಿ. ಅವರ ದುಃಖ, ಸಾವಿನ ದುಃಖವನ್ನು ಎಲ್ಲ ಕೌಜನೂರು ಗ್ರಾಮದವರು, ಗುರು ಹಿರಿಯರು, ಗುರು ಮಾತೆಯರು ಹಾಗೂ ಅವರ ಮಕ್ಕಳು, ಅವ್ರ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು ಇದ್ದಾರೆ. ಅವರಿಗೆ ಒಂದು ದುಃಖ ಭರಿಸಿ ಶಕ್ತಿ ಕೊಳ್ಳಿ ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಅಂತಿಮ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೇಳ್ಬೋದು. ಯಾಕೆಂದರೆ ವೀರ ಯೋಧರಾಗಿ ಒಂದು ಇವರು ಮುಡುಪಾಗಿಟ್ಟಿದ್ದಾರೆ. ಹೀಗಾಗಿ ಭಗವಂತ ಅವರಿಗೆ ಅವ್ರಿಗೆ ಶಾಂತಿಯನ್ನು ಕೊಡಲಿ ಹಾಗೂ ಅವರ ಕುಟುಂಬಕ್ಕೆ ಸಾಂತ್ವನ ಕೊಡಲಿ, ಇನ್ನೂ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ನನ್ನ ಎರಡು ಮಾತುಗಳನ್ನ ಸ್ಮರಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ ದೇಹಕ್ಕೆ ಗುಂಡು ಬಿದ್ದರೂ ಸಹಿತ, ಅವ್ರ ಹೊಟ್ಟೆ ಹರಿದ್ರು ಸಹಿತ ಆ ಒಂದು ವೀರ ಯೋಧರ ಒಂದು ಕೆಚ್ಚಿದೆ ಇಲ್ಲ ಆಗ್ಬೇಕು. ಅವಾರ್ಡ್, ಇಂದಿರಾ ಗಾಂಧಿ ಅವಾರ್ಡ್ ಆಯ್ತು, ಎಲ್ಲ ಅವಾರ್ಡು ನಾವು ಅಂತೂ ಹತ್ತು ಹಲವಾರು ಅವಾರ್ಡ್ಗಳನ್ನ ತಗೊಂಡ್ ಬರ್ಬೇಕು ನಮ್ಮ ಗ್ರಾಮಕ್ಕೆ ಅನ್ನುವಂಥ ಒಂದು ಆ ಅಭಿಪ್ರಾಯ ಎಲ್ಲ ನಮ್ಮ ಯುವಕರಲ್ಲಿ ಇರಬೇಕು, ಹೆಚ್ಚಿನದಾಗಿ ಇರಬೇಕು ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್. ಓಕೆ.
ಹನುಮಗೌಡರು ಅಮರ್ ರಹೇ, ಅಮರ್ ರಹೇ. ಹನುಮಗೌಡ ಅಮರ್ ರಹೇ, ಅಮರ್ ರಹೇ. ಹನುಮಗೌಡ ಅಮರ್ ರಹೇ, ಅಮರ್ ರಹೇ. ಜೈ ಹಿಂದ್.
ಹಾ, ಒನ್ ಸೆಕೆಂಡ್.
ಸಾಮನೆ ಸೆ ಚಲ್. ಹಮ್.
ಇಲ್ಲೇ ಒಂದ್ ಸ್ವಲ್ಪ ಜಾಗ ಬಿಟ್ಟು ಅವ್ರು ಬರ್ಲಿ.
ಸೈಡ್ ಕೊಡ್ರಿ.
ಇಲ್ಲೇ ಒಂದ್ ಸ್ವಲ್ಪ ಬನ್ರಿ ಈ ಕಡೆ.
ನೋಡಮ್ಮ, ಈ ಫ್ಲಾಗು ಭಾರತೀಯ ಭಾರತ ದೇಶದ ಧ್ವಜ ಇದು. ಇದನ್ನ ಯಾವ ಥರ ಶೇಪ್ ಇಡ್ಬೇಕಂದ್ರೆ ಇದಕ್ಕೆ ಏನು ಏನು ಹೊಲಸಾಗ್ಬಾರ್ದು, ಏನಾಗ್ಬಾರ್ದು. ಒಂದು ಶೋಕೇಸ್ನಲ್ಲಿ ಇವ್ರದ್ದು ಇದಿರ್ತಲ್ಲ, ಧ್ವಜ ಹಾಕೊಂತಿರಲ್ಲ, ಅವತ್ತ ಪೂಜೆ ಮಾಡಬೇಕು. ಇದು ಒಂದೆಲ್ಲ ಹಳೇದಾತ ಬಂದ ಫ್ಲಾಗ್. ಇದನ್ನ ಡಿಸ್ಟಿಕ್ ಆಫೀಸ್ನಲ್ಲಿ, ಬಾಗಲಕೋಟೆ ಡಿಸ್ಟಿಕ್ ಆಫೀಸ್ನಲ್ಲಿ ಕೊಟ್ಟರೆ ವಾಪಸ್ ನಿಮ್ಗೆ ಹೊಸ ಫ್ಲಾಗ್ ಕೊಡ್ತಾರೆ. ಅದೇ ಥರ ನಿಮ್ಗೆ ಏನರ ಪೆನ್ಷನ್ ಸಂಬಂಧಿತ ಏನರ ಕೆಲಸ ಇದ್ರೆ ನಮ್ಮ ಸಂಘಕ್ಕೆ ತಿಳಿಸಿ, ನಾವು ಸೈನಿಕ ಸೈನಿಕ ಬೋರ್ಡಿಗೆ ಮಾತಾಡ್ತೀವಿ, ಅಲ್ಲೇ ಕ್ಲಿಯರ್ ಮಾಡ್ಕೊರಿ. ಆ ಫ್ಲಾಗ್ ಮಾತ್ರ ಫ್ಲಾಗ್ ಮಾತ್ರ ಯಾವಾಗಲೂ ಜೋಕೆ ಇರಬೇಕು. ಈ ಫ್ಲಾಗ್ ಎಂದು ಶೋಕೇಸ್ನಲ್ಲಿ ಇಡಬೇಕು, ಪೂಜೆ ಮಾಡಬೇಕು.
ಈ ಫ್ಲಾಗು ಎಲ್ಲ ಸೈನಿಕರ ಉಸಿರಿನ ಸಂಕೇತ.
ಹಾಂ,
ಇದು ನಿಮ್ಮ ಯಜಮಾನರ ಒಂದು ಆತ್ಮ ಅಂತ ತಿಳ್ಕೊರಿ. ಅದಕ್ಕೆ ಎಷ್ಟು ಮರ್ಯಾದೆ ಕೊಡ್ತೀರಿ ಅದು ಇದಕ್ಕೆ ಅಷ್ಟು ಮರ್ಯಾದೆ ಇದು ನಿಮ್ಮ ನೆನಪಿನ ಸಂಕೇತ.
ಅಷ್ಟೇ ಕೊಡ್ಬೇಕು, ಆಯ್ತಾ? ಯಾಕಂದ್ರೆ ಇದು ನಿಮ್ಮ ಯಜಮಾನ್ರೇ ಇದು.
ಇದು ಅವರ ಸರ್ ನೆನಪಿನ ಸಂಕೇತ.
ಮಡ್ಚ್ಬೇಡಿ ಹಿಂಗೆ ಹಿಡ್ಕೊರಿ.
ಇರಲಿ. ಹಾಂ, ಒಳ್ಳೇದು. ದೇಶನ ಅವ್ರ ಕೈಯೊಳಗೆ ಹಿಡ್ಕೊಂಡ್ರವರು, ಅದು ಮ್ಯಾಲೆ ಹಾರಾಡ್ತಿರ್ತೈತಿ.
ಆದ್ರೆ ನನಗೆ ನನಗೆ ಯಾವುದೇ ಇಷ್ಟ ಆಗ್ತಿಲ್ಲಪ್ಪ ನಮ್ಮ.